ಗುಟ್ಟು ನಿಲ್ಲುವುದಿಲ್ಲ ಯಾಕೆ ಹೆಂಗಸರ ಹತ್ರ ಅಂತ. ಇದರ ಬಗ್ಗೆ ಏನಾದ್ರು ಗೊತ್ತುಂಟ ನಿಮಗೆ? ಅದು ನಿಮಗೆ ಶಾಪ ಅದು ಆ್ಯಕ್ಚುಲಿ. ಇನ್ನು ಮುಂದೆ ಸ್ತ್ರೀಯರಲ್ಲಿ ಯಾವ ನಾಲಿಗೆಯಲ್ಲಿ ಯಾವುದೇ ಗುಟ್ಟು ನಿಲ್ಲದೆ ಹೋಗ್ಲಿ ಅಂತ. ಇವತ್ತಿನವರೆಗೆ ಹೆಂಗಸರ ಬಾಯಲ್ಲಿ ನಿಲ್ಲುವುದೇ ಇಲ್ಲ. ಸ್ತ್ರೀಯರ ಮೆದುಳುಗಳು ಎಡ ಮತ್ತೆ ಬಲದಲ್ಲಿ ಕೆಲಸ ಮಾಡ್ತದೆ. ಹೆಂಗಸರ ಇದು ಚಂಚಲೆ, ಚಂಚಲವಾಗಿರ್ತದೆ. ಈಗ ಗಂಡಸರು ಒಂದು ಕೆಲಸ ಮಾಡಿದ್ರೆ ಒಂದೇ ಇದರಲ್ಲಿ ಫೋಕಸ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಹೆಂಗಸರು ಹಾಗಲ್ಲ. ವೇದಿಕೆಯ ಮೇಲಿರ್ತಕ್ಕಂಥ ನೆಲ್ಮೆ ಗೆಳೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ನಾಯಕ್ರೇ, ಮಮತಾ ಶೆಟ್ರೆ, ಎಲ್ಲ ಮುಖ್ಯೋಪಾಧ್ಯಾಯರೇ, ಸದಾನಂದಣ್ಣರವರೇ, ರೆಸ್ಪೆಕ್ಟೆಡ್ ಡಾಕ್ಟರ್ ಮತ್ತೆಲ್ಲ ಆತ್ಮೀಯ ಸ್ತ್ರೀ ಶಕ್ತಿಯ ಸದಸ್ಯರೇ, ಅವ್ರು ಹೇಳಿದ್ರು ನೀವು ನನ್ನ ಭಾಷಣಕ್ಕಾಗಿ ಕಾಯ್ತಾ ಇದ್ದೀರಿ ಅಂತ. ಈಗ ಕಾರ್ಯಕ್ರಮ ನಿರ್ವಾಹಕರಿಗೆ ಒಂದು ಲೋಟ ನೀರು ಕುಡಿಲಿಕ್ಕೆ ನಾನು ಸಮಯ ಕೊಡ್ತಾ ಇದ್ದೇನೆ. ಪಾಪ ಒಂದೂವರೆ ಗಂಟೆಯಿಂದ ಪಾಪ ಅವರಿಗೆ ಆ ಪೇಪರ್ ಈ ಪೇಪರ್ ತಿರುಗಿಸಿ ತಿರುಗಿಸಿ ಸಾಕಾಯ್ತು ಪಾಪ. ಆ ಸನ್ಮಾನ ಈ ಸನ್ಮಾನ ಅಂತ ಇರಲಿ, ಸ್ತ್ರೀ ಶಕ್ತಿಯಲ್ಲೆಲ್ಲ ಇದೆಲ್ಲ ಇರಬೇಕಾಗ್ತದೆ. ನನಗೆ ಒಂದೇ ಹೆದರಿಕೆ, ಮೈಕ್ ಸಿಗ್ತದೆ ಅಂತ ನನಗೆ ಗ್ಯಾರಂಟಿ ಇತ್ತು. ಸದಾನಂದಣ್ಣ ಹೇಳಿದ್ದಾರೆ ನಿಮಗೆ ಮೈಕ್ ಕೊಡೋದು ಗ್ಯಾರಂಟಿ ಅಂತ. ನನಗೆ ಧೈರ್ಯ ಇಲ್ಲದಿದ್ದದ್ದು ಯಾವ್ದು ಗೊತ್ತುಂಟಾ? ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎಲ್ಲ ಸ್ತ್ರೀಯ ಮಹಿಳಾ ಮಣಿಗಳೆಲ್ಲ ಒಳ್ಳೆ ಪೊಪ್ಪೆ, ಇದು ಫೇರ್ ಆ್ಯಂಡ್ ಲವ್ಲಿ ಪೌಡ್ರು ಎಲ್ಲ ಹಾಕಿಕೊಂಡು ಬಂದಿದ್ದಾರೆ. ಹನ್ನೆರಡು ಗಂಟೆ ಒಳಗೆ ಉಳಿತದ ಅದು? ಉಳಿಲಿಕ್ಕಿಲ್ಲ. ಆದರೂ ಆ ಪೌಡ್ರು ಉಳಿಯೋವರೆಗೆ ನನಗೆ ಮೈಕ್ ಸಿಗ್ತದೆ ಅಂತ ಗ್ಯಾರಂಟಿ ಆದ ಮೇಲೆ ನಾನು ಮೈಕಿನ ಎದುರು ಬಂದದ್ದು. ಇರಲಿ, it's fantastic. ಮೊದಲು ನನಗೆ ಸತ್ಯ ಹೇಳಬೇಕು ಅಂದರೆ ನಾನು ಎಲ್ಲಿಯೂ ಭಾಷಣವನ್ನು ಪ್ರಿಪೇರ್ ಮಾಡಿ ಹೋಗೋದಿಲ್ಲ. ಅಲ್ಲಿ ಏನು ಹೇಳ್ತಾರೆ ಅಲ್ಲಿ ಮಾತಾಡಿ ಬರೋದು. ಅಂದರೆ ದೊಡ್ಡ ಬುದ್ಧಿವಂತ ಅಂತ ತಿಳಿಬೇಡಿ, ಕೆಲವೊಂದಷ್ಟು ಅನುಭವವನ್ನು ಹೇಳಿಕೊಳ್ಳೋದ್ರ ಬಗ್ಗೆ. ಮತ್ತು ನನಗೆ ಸ್ತ್ರೀಯರ ಹತ್ರ ಮಾತ್ ಬಗ್ಗೆ ಮಾತಾಡೋದಂದ್ರೆ ತುಂಬ ಖುಷಿ. ಇವತ್ತು ನನ್ನ ಹೆಂಡತಿ ಹತ್ರ ಹೇಳಿದ್ದೆ, ಇವತ್ತು ಆ ಶನಿವಾರ ಒಂದು ನಾಲ್ಕು ದೋಸೆ ಜಾಸ್ತಿ ಹಾಕು ಅಂತೇಳಿ. ಒಳ್ಳೇದಾಯ್ತು ನನಗೆ ದೋಸೆ ಜಾಸ್ತಿ ಹಾಕಿದ್ದವಳು. ಯಾಕೆ ಹೇಳಿ? ಸನ್ಮಾನಿತರನ್ನು ಮಾಡುದು, ಕೂತ್ಕೊಳ್ಳುದು, ಏಳುದು, ಕೂತ್ಕೊಳ್ಳುದು, ಏಳುದು. ಹೊಟ್ಟೆಯಲ್ಲಿ ಒಂದು ಚೂರು ದೋಸೆಯ ಒಂದು ಚೂರು ಕಣ ಇಲ್ಲ. ಆಮೇಲೆ ಒಂದು ಇನ್ನೊಂದು ಧೈರ್ಯ, ತುಂಬ ನೈವೇದ್ಯಕ್ಕೆ ಅಷ್ಟು ತಿಂದರೆ ಏನೋ ಜೀರ್ಣ ಆದೀತ ಇವತ್ತು, ಅಷ್ಟು ಪಾತ್ರೆಗಳುಂಟು. ಇರಲಿ, ಈ ಆಷಾಢದ ದಿನಗಳ ಬಗ್ಗೆ ಒಂದೆರಡು ಮಹಾ ಮಾಹಿತಿಯನ್ನು ಹೇಳಿ, ಆಮೇಲೆ ಮಕ್ಕಳ ಬಗ್ಗೆ ಬೆಳವಣಿಗೆ ಬಗ್ಗೆ ಒಂದು ನನ್ನ ಮಾತಾಡಬೇಕು ಅಂತ ಹೇಳಿದ್ದಾರೆ, ಅದನ್ನು ಕೂಡ ಹೇಳಲಿಕ್ಕೆ ಒಂದು ನಿಮಗೆ ಹೆಚ್ಚೊತ್ತು ನಾನು ಮೈಕ್ನಲ್ಲಿ ಕೊರೆದು ಇವ್ರದ್ದು ಎಷ್ಟೊತ್ತಿಗೆ ನಿಲ್ತದಪ್ಪ ಅಂತ ಹೇಳೋ ಒಂದು ವಿಷಯವನ್ನ ಖಂಡಿತ ನಿಮ್ಮ ಹತ್ರ ಮಾಡಲಿಕ್ಕಿಲ್ಲ. ಯಾಕಂದ್ರೆ ಮಹಿಳೆಯರು ಈ ಪ್ರಪಂಚದಲ್ಲಿ ಬೇಕೇ ಬೇಕು. ಒಂದು ನೆಮ್ಮದಿ ಒಂದು ಮನೆಯಲ್ಲಿ ಇರಬೇಕಾದ್ರೆ ಮಹಿಳೆಯರು ಬೇಕೇ ಬೇಕು. ಮಹಿಳೆಯರು ಇಲ್ಲದಿದ್ರೆ ಎಲ್ಲಿಯೂ ನೆಮ್ಮದಿ ಇಲ್ಲ. ಅದಕ್ಕೆ ನನಗೆ ಫಸ್ಟಿಗೆ ಬಂದ ಕೂಡಲೇ ನಾನು ಬೋರ್ಡ್ ನೋಡಿದೆ, ಸಾಧನ, ಸ್ನೇಹ, ಸಂಗಮ, ಐಕ್ಯ, ಪ್ರಗತಿ. ನೋಡಿ, ಕ್ರಮವಾಗಿ ಇದೆ. ಮೊದಲಿಗೆ ಸಾಧನೆ ಮಾಡಬೇಕು, ಸಾಧನೆ ಆದಮೇಲೆ ಸ್ನೇಹ ಹುಟ್ಟುತ್ತದೆ, ಸ್ನೇಹ ಇದ್ರ ಮೇಲೆ ಐಕ್ಯ ಇರಲೇಬೇಕು, ಆಮೇಲೆ ಸಂಗಮ ಆಗ್ತದೆ ಒಟ್ಟಿಗೆ, ಮತ್ತೆ ಪ್ರಗತಿಯನ್ನು ಕಾಣ್ತದೆ. ಇದೆಲ್ಲವೂ ನಿಮ್ಮ ಸ್ತ್ರೀ ಶಕ್ತಿಯಲ್ಲಿ ಒಂದಕ್ಕೊಂದು ಪೂರಕವಾಗಿ ಬೆಳೀತಾ ಉಂಟು. ಹೆಂಗಸರಿಗೆ ಮನುಸ್ಮೃತಿಯಲ್ಲಿ ಹಾಗೆ ಹೇಳಿದ್ದಾರೆ, ಹೀಗೆ ಹೇಳಿದ್ದಾರೆ ಅಂತ ಅನ್ನೋಷ್ಟು ಅಮ ಅಪವಾದಗಳು. ಬಟ್ ಹೆಂಗಸರು ಯಾಕೆ ಗಟ್ಟಿ ಅಂತ ವೈಜ್ಞಾನಿಕವಾಗಿ ಹೇಳ್ತೇನೆ. If I am wrong, please correct me doctor, if I am wrong. ಹೆಂಗಸರಿದೊಂದು ವಿಷಯ ಉಂಟು. ಈಗ ಗಂಡ ಮೆದುಳು ಎಲ್ಲರಿಗೂ ಇರ್ತದೆ, ಹೌದಾ? ನಮ್ಮ ಮೆದುಳುಕ್ಕಿಂತ ನಿಮಗೆ ಹತ್ತು ಪರ್ಸೆಂಟ್ ಗಾತ್ರ ಕಡಿಮೆ ನಿಮ್ಮ ಮೆದುಳು. ಹಾಗಂತೇಳಿ ನಿಮಗೆ ಬುದ್ಧಿ ಕಡಿಮೆ ಉಂಟಂತ ಹೇಳಬೇಡಿ. ಮೆದುಳು ನಮ್ಮಲ್ಲಿ ಕೆಲಸ ಮಾಡುವಾಗ ಗಂಡಸರಿಗೆ ಎದುರು ಮತ್ತೆ ಹಿಂದುಗಡೆ ಮಾಡಿದರೆ ನಿಮಗೆ ಎಡ ಮತ್ತೆ ಬಲ ಕೆಲಸ ಮಾಡ್ತದೆ. ಸ್ತ್ರೀಯರ ಮೆದುಳುಗಳು ಎಡ ಮತ್ತೆ ಬಲದಲ್ಲಿ ಕೆಲಸ ಮಾಡ್ತದೆ. ಹಿಂದಿನ ಕಾಲದಲ್ಲಿ ನೀವು ಮಂತ್ರ ಎಲ್ಲ ಕೇಳು, ಲಕ್ಷ್ಮಿ ಚಂಚಲೆ, ಹೆಂಗಸರ ಇದು ಚಂಚಲೆ, ಚಂಚಲವಾಗಿರ್ತದೆ. ನಿಜವಾಗಿಯೂ ಹೌದು ಕೂಡ. ಹೆಂಗ ಗಂಡಸರು ಒಂದು ಕೆಲಸ ಮಾಡಿದರೆ ಒಂದೇ ಇದರಲ್ಲಿ ಫೋಕಸ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಹೆಂಗಸರು ಹಾಗಲ್ಲ. ನೋಡಿ, ಮನೆಯಲ್ಲಿ ಮಕ್ಕಳು ಹುಟ್ಟುತ್ತವೆ, ಮಕ್ಕಳು ಹುಟ್ಟಿದ ಮೇಲೆ ಒಂದು ಕಡೆಯಲ್ಲಿ ಅಡಿಗೆ ಮಾಡಬೇಕು, ಅಂಗಳದಲ್ಲಿ ಏನಾಯ್ತು ನೋಡ್ತದೆ, ಹತ್ತು ಕಡೆಯಲ್ಲಿ ಅವರ ಧ್ಯಾನ ಅಂತ ಹೇಳೋದು ಓಡ್ತಾ ಇರ್ತದೆ. ಗಂಡಸರಿಗಾಗಲ್ಲ, ಒಂದೇ. ಗಂಡಸ್ರ ಹತ್ರ ನೀವೆಲ್ಲಾದ್ರೂ ಒಂದು ಹೋಗಿ ಒಂದು ಸಾಮಾನು ತರಲಿಕ್ಕೆ ಅಂದೆ ತೈತ ಬಸಲ್ಲೇ ಆಯೆ ಪೋಯೆ ಅಂಗಡಿ ಪೋಯೆ ತೈತ ಬಸಂಡೆ ಬತ್ತೆ ಬರುವಾಗ ಹೇಳಿದ ಅವನೊಂಜಿ ಬೆಂಡೆ ತವಂತ ಕಡಿಮೆ ರೇಟ್ ಇತ್ತು ಪಸಾರ ಜಯರಿಗೆ. ಅವರಿಗೆ ಆ ಇದು ಇಲ್ಲ, ಮನಸ್ಥಿತಿ ಇಲ್ಲ ಅವರಿಗೆ. ಎಂತ ಹೇಳ್ತಾರೆ ಅಷ್ಟು ಮಾತ್ರ. ಹೆಂಗಸರು ಆಗಲ್ಲ. ನಾಳಿನ ಚಿಂತನೆಯನ್ನು ಆ ತೈತದ ಒಟ್ಟಿಗೂ ಎಲ್ಲಂಜಿ ಕುಂಬಡಲ ಬೋಡಾಂಡ ಅವೆಲ್ಲ ಹೊಸರಪ್ಪಿ. ಆ ಡೈವರ್ಸಿಫಿಕೇಶನ್ ಆಫ್ ವರ್ಕ್ ಇರುವುದು ಹೆಂಗಸರ ಹತ್ರ ಮಾತ್ರ. ಹೆಂಗಸರಿಗೆ ಕೆಲವು ಅಪವಾದ ಹೇಳ್ತಾರೆ, ಅವ್ರ ಹತ್ರ ಗುಟ್ಟು ನಿಲ್ಲುವುದಿಲ್ಲ, ಅವ್ರ ಹತ್ರ ಎಂತ ಒಂದು ವಿಷಯ ಹೇಳಿದ್ರೆ ಟಿವಿಗಿಂತ ಮೊದಲೇ ಆಚೆಗೆ ತೆಂಕನೊಡೆಯರಿಂದ ಆಚೆಗೆ ಹೋಗ್ತದೆ. ಇದೆಲ್ಲ ಅಪವಾದ. ಅಪವಾದಕ್ಕೂ ಕಾರಣ ಉಂಟು. ಅಲ್ಲಿ ಒಂದು ಮಹಾಭಾರತದಲ್ಲಿ ಒಂದು ಬ್ಯೂಟಿಫುಲ್ ಕತೆ ಬರ್ತದೆ. ಈ ಕತೆ ಎಲ್ಲ ಹೇಳಿದ್ರೆ ನೀವು ನಿಲ್ಲುವುದಿಲ್ಲ, ಇಲ್ಲಿ ಕೂತ್ಕೊಳ್ಳೋದಿಲ್ಲ. ಅದಕ್ಕೆ ಸಣ್ಣ ಸಣ್ಣ ಕತೆ ಹೇಳ್ಬೇಕಾಗ್ತದೆ. ನೀವು ಗುಟ್ಟು ನಿಲ್ಲುವುದಿಲ್ಲ ಯಾಕೆ ಹೆಂಗಸರ ಹತ್ರ ಅಂತ, ಇದರ ಬಗ್ಗೆ ಏನಾದ್ರು ಗೊತ್ತುಂಟ ನಿಮಗೆ? ಅದು ನಿಮಗೆ ಶಾಪ ಅದು ಆ್ಯಕ್ಚುಲಿ. ಶಾಪ ಯಾಕೆ ಅಂತ ಹೇಳಿದ್ರೆ, ಮಹಾಭಾರತದ ನಡೆಯುವಾಗ ಐದು ವರ ನೀನು ಯಾರನ್ನು ಬೇಕಾದರೂ ಅವರನ್ನು ಕೊಟ್ಟು ನಿಂಗೆ ಮಕ್ಕಳು ಪಡಿ ಅಂತ ಕುಂತಿಗೊಂದು ವರ ಕೊಟ್ಟು, ಹೌದಾ? ಇವಳು ಪರೀಕ್ಷೆ ಮಾಡ್ಲಿಕ್ಕೆ ಹೋಗಿ ಸುರುಗೆ ಸೂರ್ಯನನ್ನು ನೋಡಿ ಒಂದು ವರ ಕೇಳಿದ್ದು, ಕರ್ಣ ಹುಟ್ಟಿದ. ಅಷ್ಟೊತ್ತಿಗೆ ಅವಳಿಗೆ ಮಕ್ಕಳೇ ಆಗಲಿಲ್ಲ, ಅಂದ್ರೆ ಮದುವೆ ಆಗಿರ್ಲಿಲ್ಲ. ಕರ್ಣ ಹುಟ್ಟಿದ. ಎಂತ ಮಾಡುದು ಈ ಕರ್ಣನ ಮಗುವನ್ನು ಏನ್ ಮಾಡುದು? ತನ್ ತಂದೆ ಇಲ್ಲದ ಒಂದು ಮಗು ಅಂತ ಹೇಳಿದ್ರೆ ಕಷ್ಟ ಅಂತ ಹೇಳಿ ಅದನ್ನ ಇದೇ ಆಷಾಢ ಮಾಸದಲ್ಲಿ ಇರುವಾಗ ಒಂದು ತೆಗೆದು ಒಂದು ನದಿಯಲ್ಲಿ ಬಿಟ್ಲೋಳು. ಮಗು ಎಲ್ಲೋ ಹೋಗಿ ಸೇರಿತು. ಅದರದ್ದು ಕತೆ ನಿಮಗೆ ಗೊತ್ತುಂಟು. ಅಲ್ಲಿ ಹೋಗಿ ಆ ಒಂದು ಸೂತಪುತ್ರನ ಮನೆಯಾಗಿ ಅವಳು ಬೆಳಿಬೇಕಾಗ್ತಾ ಇದೆ. ಮಹಾಭಾರತದ ಯುದ್ಧ ಎಲ್ಲ ಆದ ಮೇಲೆ ಕರ್ಣ ಮೊದಲು ಸಾಯ್ತಾನೆ.
ಕುಂತಿ ತುಂಬ ಕಣ್ಣೀರಿಡ್ತಾಳೆ, ಛೇ, ನನ್ನ ಮಗನನ್ನ ನಾವು ಬಿಗಿದಪ್ಪಿ ನನಗೆ ಒಂದು ಪ್ರೀತಿಸ್ಲಿಕ್ಕೆ ಸಹ ಸಾಧ್ಯ ಇಲ್ಲಲ್ಲ, ಈಗ ಯಾವುದೋ ಕಡೆಯಲ್ಲಿ ಧರ್ಮರಾಯನಿಗೆ ನೀನು ಬೆಂಕಿ ಕೊಡು ಅಂತ ಹೇಳ್ತಾಳೆ. ಧರ್ಮರಾಯನಿಗೆ ಸಿಟ್ಟು ಬರ್ತದೆ, ಇಷ್ಟು ದಿವಸ ಅವನನ್ನು ವಿರೋಧ ಮಾಡಿದ್ದೇವೆ, ಹೋಗಿ ಹೋಗಿ ಬೆಂಕಿ ಕೊಡು ಅಂತ ಹೇಳ್ತೀನಿ, ನಿಂಗೆ ಮಂಡೆ ಸಮ ಇಲ್ವಾ ಅಂತ ತಾಯಿಗೆ ಬೈತಾನೆ. ಆಗ ಅಲ್ಲಿರ್ತಕ್ಕಂಥ ಸತ್ಯ ಹೇಳ್ತಾಳೆ, ಇಲ್ಲ ನನ್ನ ಮಗನೇ ಅವನು, ಇಂತಿಂಥ ಸಂದರ್ಭದಲ್ಲಿ ಹೀಗೆ ಹುಟ್ಟಿದ ಅಂತ ಹೇಳಿ ಆ ಸತ್ಯವನ್ನು ಆಗ ಹೇಳ್ತಾಳೆ. ಎಲ್ಲ ಐದು ಜನ ಪಾಂಡವರು ಕುಂತಿಗೆ ಸಿಕ್ಕಾಪಟ್ಟೆ ಬೈತಾರೆ, ಎಂಥ ಕೆಲಸ ಮಾಡಿದ್ಯಮ್ಮ, ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಧನುರ್ಧಾರಿ ಅವ, ಒಂದು ವೇಳೆ ಒಂದು ಮಾತು ಹೇಳಿದ್ರೆ ಇವತ್ತು ಯುದ್ಧವೇ ಆಗುದಿಲ್ಲ, ಇಷ್ಟು ಲಕ್ಷ ಜನ ಸೈನಿಕರು ಸಾಯ್ತಾ ಇರಲಿಲ್ಲ, ನಾವಿಬ್ಬರು ಗಲಾಟೆ ಮಾಡ್ತಿರ್ಲಿಲ್ಲ, ಮಹಾಭಾರತ ಯುದ್ಧವೇ ಆಗ್ತಿರ್ಲಿಲ್ಲ, ಹೀಗೆ ಮಾಡಬಾರ್ದಿತ್ತಮ್ಮ ಅಂತ ಹೇಳಿ ಧರ್ಮರಾಯನಿಗೆ ಭಾರಿ ಬೇಸರ ಆಗಿ ಹೆಂಡ ಕುಂತಿಗೆ ಹೇಳ್ತಾರೆ. ಅಷ್ಟೊತ್ತಿಗೆ ಹೇಳಿದ ಮಾತ್ರ ಅಲ್ಲ, ಒಂದು ತೆಗೆದು ಶಾಪ ಕೊಟ್ಟುಬಿಟ್ಟ, ಇನ್ನು ಮುಂದೆ ಸ್ತ್ರೀಯರಲ್ಲಿ ಯಾವ ನಾಲಿಗೆಯಲ್ಲಿ ಯಾವುದೇ ಗುಟ್ಟು ನಿಲ್ಲದೆ ಹೋಗ್ಲಿ ಅಂತ. ಅವತ್ತು ಕೊಟ್ಟದ್ದು ಶಾಪ ಇವತ್ತಿನವರೆಗೆ ಹೆಂಗಸರ ಬಾಯಲ್ಲಿ ನಿಲ್ಲುವುದೇ ಇಲ್ಲ. ನಿಲ್ಲುವುದಿಲ್ಲ ಅಂದ್ರೆ ಎತ್ತಗಂದ್ರೆ ಹಾಗಲ್ಲ, ಹಿಂಗ್ ಗೊತ್ತುಜ್ಜಿ ಬೇರೆ ಎತ್ತರ ಎರಡ ಪನೊಡ್ಚಿ ಎರಡ ಪನ್ಪೆ ಅಂತ ಹೇಳಿ ಹೇಳಿ ಅವರಿಗೆ ಹೇಳುದು, ಅದು ಹಾಗೆ ಇನ್ನೊಬ್ಬರಿಗೆ ಹೇಳಿ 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 ಇನ್ನೊಂದು ಗ್ರಾಮದ ಹೆಂಗಸರು ಇರೆಗ್ಲ ಗೊತ್ತುಂಡ ಮರ ಯಾನ್ ಪನೋಡಂದಿತ್ತೆ ಅಂತ ಬೇಗ ಬೇಗ ಹೋಗ್ತದೆ. ಅದು ಸದುದ್ದೇಶಕ್ಕಾಗಿ ಮಾಡಿರ್ತಕ್ಕಂಥ ಶಾಪ ನಮಗೆ ಕನ್ವರ್ಟ್ ಆಗ್ಬೇಕಾಗ್ತದೆ. ಒಳ್ಳೆಯ ವಿಚಾರಗಳು ಒಂದು ನಾಲಿಗೆಯಿಂದ ಇನ್ನೊಂದು ನಾಲಿಗೆ ಹೋದ್ರೆ ಸಮಾಜ ಸ್ವಸ್ಥದಲ್ಲಿರ್ತದೆ. ಈ ಆಷಾಢದ ಮಾಸದ ದಿನಗಳು ಅಷ್ಟೇ. ಈಗ ಆಷಾಢದ ಒಂದು ದಿನ ಅಂತ ನಾವು ಆಚರಣೆ ಮಾಡ್ತೇವೆ. ಮೊದಲಿನ ಕಾಲಕ್ಕೆ ಈ ಆಷಾಢ ಎಷ್ಟು ಭೀಕರ ಆಗ್ತಿತ್ತಂದ್ರೆ, ನನಗೆ ನನ್ನ ಸಣ್ಣ ದಿವಸದಲ್ಲಿ ನನಗೆ ನೆನಪಿದ್ದ ಹಾಗೆ ಸೂರ್ಯನನ್ನು ನೋಡಿದ್ದೇ ನಾವು ಹದಿನೇಳು ಹದಿನೆಂಟು ದಿವಸದ ಮೇಲೆ ನೋಡಿದ್ದುಂಟು. ಪ್ರತಿ ದಿವಸವೂ ಜಡಿ ಮಳೆ. ಆಗ ಈಗಿನ ಹಾಗೆ ಸಿಕ್ಕಾಬಟ್ಟೆ ನಮಗೆ ತಿನ್ಲಿಕ್ಕೆ ಇದಕ್ಕೆಲ್ಲ ಇರಲಿಲ್ಲ. ನಾವು ಸಣ್ಣ ಪುಟ್ಟ ತಿಂಡಿಗಳನ್ನೇ ಯಾವುದಾದ್ರು ಮಾಡಿದಿದ್ರೆ ಅದರ ಕೈ ಮೂಸಿಯೇ ಒಂದು ವಾರ ಕಳೀತಿತ್ತು ನಾವು ಒಂದು ಊಟ ಅಂತ ಹೇಳಿದ್ರೆ. ಎಂಟರ್ಟೈನ್ಮೆಂಟ್ ಇಲ್ಲ, ಟಿ ವಿ ಇಲ್ಲ, ಮೊಬೈಲ್ ಇಲ್ಲ, ಇದೆಲ್ಲ ಹಾಳಾದದ್ದು. ಆಗ ಬೆಳಿಗ್ಗೆ ಏನಾರು ಹಿಂದಿನ ದಿವಸ ತಿಂದಿದ್ರೆ ಮಾರನೇ ದಿವಸ ಬೆಳಿಗ್ಗೆ ಒಂದೇ ಸಲ ಹೋಗ್ತಿತ್ತು. ಆಗ ಸುಖ ಇರಲಿಲ್ಲ. ಈಗ ಆಗಲ್ಲ, ಸಮ ತಿನ್ನುವುದು, ಒಂದು ಬಂದು ಬೆಡ್ರೂಮಿಗೆ ಒಬ್ಬನೊಂದು ಟಾಯ್ಲೆಟ್, ಈಗ ದಿವಸಕ್ಕೆ ಮೂರು ಸಲ ಹೋಗ್ತಾನೆ. ಇದು ನಮ್ಮ ಆರೋಗ್ಯ. ಯಾಕೆ ಹೀಗಾಗ್ತದೆ ಅಂತ ಹೇಳಿದ್ರೆ, ನಾವು ಹಿಂದಿನ ಕಾಲದ ಸಂಸ್ಕೃತಿಯನ್ನ ಖಾಲಿ ಇದೇ ರೀತಿಯಲ್ಲಿ ಮಾತ್ರ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ ಬಿಟ್ರೆ ಇದನ್ನು ನೆನಪಿಸಿಕೊಳ್ಳುವ ಹಾಗೆ ಆಗ್ತಾ ಇದೆ. ಪ್ರಾಯಶಃ ಸುಖವೇ ನಮ್ಮನ್ನು ಎಲ್ಲೋ ಒಂದು ಕಡೆಯಲ್ಲಿ ಕೊಲ್ತಾ ಉಂಟಾ ಅಂತ. ಈ ಹಸಿವು ಅಂತ ಹೇಳುವಾಗ ಮೊದಲು ಹಸಿವಿದ್ದದ್ದಕ್ಕೆ ಊಟ ಮಾಡ್ತಿತ್ತು, ಈಗ ಹಸಿವು ಇಲ್ದಿದ್ರು ಬಾಯಿ ಚಪಲಕ್ಕೆ ಊಟ ಮಾಡ್ತೇವೆ. ಐದು ದಿವಸ ಕೆಲಸ ಮಾಡ್ತೇವೆ, ಆರನೇ ದಿವಸ ಹೋಗ್ತೇವೆ, ಒಳ್ಳೆ ಆ ಶನಿವಾರ ವೀಕೆಂಡ್ ಅಂತೇಳಿ ಹೇಳಿ ಯಾವುದೋ ಒಂದು ಹೋಟ್ಲಲ್ಲಿ ಪಾರ್ಟಿ ಮಾಡ್ತೇವೆ, ಬೇಡದ್ದು ಜಂಕ್ ಫುಡ್ ಎಲ್ಲ ತಿಂತೇವೆ, ಮತ್ತು ವಾರದ ನೆಕ್ಸ್ಟ್ ಐದರಲ್ಲಿ ತಲೆನೋವು ಅಂತ ಮಲಗ್ತೇವೆ.
ಇದು ನಿಜವಾಗಿ ನಡೀತಕ್ಕಂಥದ್ದು. ಆಷಾಢದ ದಿನಗಳಲ್ಲಿ ಆ ಆಗಿನ ಕಾಲದಲ್ಲಿ ಅರ್ಧ ಹಲಸಿನ ಹಣ್ಣು ತಿನ್ನುವಂಥ ವ್ಯಕ್ತಿಗಳು ಸಹ ಇದ್ರು. ಯಾಕಂದ್ರೆ ಅಷ್ಟು ಅವರು ಆಷಾಢದಲ್ಲಿ ಕೆಲಸ ಮಾಡ್ತಾ ಇದ್ರು. ಈಗ ಒಂದು ಅರ್ಧ ಹಲಸಿನ ಹಣ್ಣು ತಿಂದ್ರೆ ಅವ ಪ್ರಾಯಶಃ ಡಾಕ್ಟರ್ ಹತ್ರ ಹೋಗದೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿ ನಮ್ಮ ಒಂದು ಡೈಜೆಷನ್ ಪ್ರಕ್ರಿಯೆ ಅಂತ ಹೇಳೋದು ಹಾಗೆ ಇದೆ. ಹಿಂದಿನ ಕಾಲದಲ್ಲಿ ಉತ್ತರಾಯಣ ಮತ್ತು ದಕ್ಷಿಣಾಯಣ, ಆಷಾಢ ಅಂತ ಹೇಳಿದ್ರೆ ಉತ್ತರಾಯಣದಲ್ಲಿ ದೇವರು ಆ, ನಿದ್ರೆ ನಿದ್ರೆ ಎಚ್ಚರದಲ್ಲಿರುವುದು, ದಕ್ಷಿಣಾಯಣದಲ್ಲಿ ಯೋಗ ನಿದ್ರೆಯನ್ನು ಮಾಡ್ತಾನೆ. ದಕ್ಷಿಣಾಯನದ ಮೊದಲಿಗೆ ಆಷಾಢ ಮಾಸ ಬರ್ತದೆ. ಆಗ ಮಳೆ ಗಿಳೆ ಎಲ್ಲ ಬಂದಾಗ ಅವನಿಗೆ ಉಳಿಲಿಕ್ಕೆ ಅಂತ ಇಲ್ಲ. ಆಗ ತವರಿಗೆ ಹೆಂಡತಿ ಮೊದಲು ಯಾರು ಮದುವೆ ಆಗಿರ್ತಾವಾಗ ತವರಿಗೆ ಕಳಿಸುವ ಒಂದು ಪದ್ಧತಿ ಇತ್ತು. ಈಗ ಹಿಂದಿನ ಕಾಲದ ಎಲ್ಲ ನಾನು ಸಂಸ್ಕೃತಿ ಸಂಪ್ರದಾಯವನ್ನು ಹೇಳಿದ್ರೆ ಇದು ಕಥೆಯ ಮೂಲಕ ಮಾತ್ರ ಹೇಳಬೇಕಾಗ್ತದೆ ಹೊರತು ಯಾವುದು ಹೇಳಲಿಕ್ಕಾಗುದಿಲ್ಲ. ಆದ್ರಿಂದ ಆಷಾಢ ಅಂತ ಹೇಳುವುದು ಮೊದಲು ಭಯಂಕರ ದುಸ್ತರವಾಗಿರ್ತಕ್ಕಂಥ ದಿನಗಳು, ಕಷ್ಟಕರಕರವಂತಹ ದಿನಗಳು, ಮತ್ತೆ ಮುಂದೆ ಪ್ರಕೃತಿಗೆ ಬೇಕಾಗಿ ಓಪನ್ ಅಪ್ ಆಗುವಂಥದ್ದು. ಈಗ ನಾವು ಉಳ್ತೇವೆ, ಬೆಳೆಯನ್ನು ಬೆಳಿತೇವೆ, ಇದೆಲ್ಲ ಆಷಾಢ ಮಾರ ಮಾಸದ ಪ್ರಕ್ರಿಯೆಗಳು. ಆದ್ರಿಂದ ಆಷಾಢದ ಒಂದು ದಿನ ಅಂತ ಹೇಳುವುದು ಕೆಸರಗದ್ದೆಯಲ್ಲಿ ಇದ್ದಂಥ ಆ ದಿನಗಳು ಪ್ರಾಯಶಃ ಈಗ ಗದ್ದೆ ಎಲ್ಲ ಇಲ್ಲ, ಎಲ್ಲ ಕಡೆಯಲ್ಲಿ ಹೌಸ್ ಸೈಟ್ ಆಗಿದೆ. ಆದ್ರಿಂದ ಇಂಥ ಕಾರ್ಯಕ್ರಮಗಳಿಗೆ ನಮಗೆ ಆಶ್ ಆಟಿಡೊಂಜಿ ದಿನ ಅಂತ ಮಾತನಾಡುವ ಅವಕಾಶ ಬಂದದ್ದು. ಆಗ ಒಂಜಿ ಚೂರು ಅರಿತಂಡ ಯಾವ ಪಿದೈ ಪೋಪುಜಿ ನಮ್ಮ ಅನ್ ಆಗಿನ ಒಂದು ಪರಿಸ್ಥಿತಿ ಇತ್ತು ಆಗಿನ ಕಾಲದಲ್ಲಿ. ಈಗ ಮಕ್ಕಳಿಗೆ ನಾವು ಅಕ್ಕಿಯಲ್ಲಿ ಬೆಳೀತದೆ, ಕೊತ್ತಂಬರಿ ಅಂದ್ರೆ ಎಂತ, ಜೀರಿಗೆ ಅಂದ್ರೆ ಎಂತ ಅಂತ ಹೇಳುವ ಪರಿಸ್ಥಿತಿ. ಆದ್ರಿಂದ ಮಕ್ಕಳು ಸಂಸ್ಕೃತಿಯಿಂದ ವಿಮುಖರಾಗ ವಿಮುಖರಾಗಿ ಆಗ್ತಾ ಇದ್ದ ಹಾಗೆ ನಮಗೆ ಎಲ್ಲದೂ ನೆನಪು ಹೋಗ್ತಾ ಉಂಟು. ಇವತ್ತು ಇಷ್ಟು ಸಣ್ಣ ಸಂದರ್ಭದಲ್ಲಿ ನನಗೆ ಎರಡು ವಿಷಯ ಕೊಟ್ಟಿದ್ದೀರಿ, ನಾನು ಅದನ್ನು ಹೇಳ್ದಿದ್ದ ನಾನು ಎಲ್ಲ ಕಾಲೇಜಿಗೆಲ್ಲ ಹೋಗುವಾಗ ಮಕ್ಕಳ ಬೆಳವಣಿಗೆಗಳ ಬಗ್ಗೆ ಹೆಚ್ಚಾಗಿ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಈಗಿನ ಕಾಲದಲ್ಲಿ ಮಕ್ಕಳ ಬೆಳವಣಿಗೆ ಬಗ್ಗೆ ಮಾತನಾಡಬೇಕಾದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ನಮಗೆ ನಮ್ಮ ಜೀವನವನ್ನು ನಡೆಸುವುದೇ ಒಂದು ದೊಡ್ಡ ಸವಾಲು ಈಗಿನ ಕಾಲ. ಮೊದಲು ಮಕ್ಕಳನ್ನು ಸಾಕುವುದು ಅಂತ ಹೇಳುದು, ನಿಜವಾಗಿ ಸಾಕುವುದು ನಾಯಿಯನ್ನು ಮಾತ್ರ. ನಾವು ಮಕ್ಕಳನ್ನು ಬೆಳೆಸ್ಬೇಕು. ಮಕ್ಕಳನ್ನು ಹೇಗೆ ಬೆಳೆಸ್ತೀರಿ ಅಂತ ನೋಡಿ, ನಾನು ಒಬ್ಬ ಅದರಲ್ಲಿ ಮಾದರಿ ಅಂತ ನಾನೇ ಹೇಳ್ಕೊಳ್ತೇನೆ. ಯಾಕಂದ್ರೆ ನನಗೆ ಎರಡು ಮಕ್ಕಳು. ನಾನು ಇವತ್ತಿನವರೆಗೆ ನನ್ನ ಮಕ್ಕಳಿಗೆ ನೀನು ಓದು ಬರಿ ಅಂತ ನಾನು ಹೇಳಲಿಲ್ಲ. ಎರಡು ಮಕ್ಕಳು ನನ್ನ ಮಕ್ಕಳು ಇಂಜಿನಿಯರ್ ಆಗಿದ್ದಾರೆ, ಒಬ್ಬಳಿಗೆ ಮದುವೆ ಆಗಿದೆ. ಒಂದು ದಿವಸವೂ ನಾನು ಮಕ್ಕಳಿಗೆ ಹೊಡಿಲಿಲ್ಲ, ಒಂದು ದಿವಸವೂ ನಾನು ಮಕ್ಕಳಿಗೆ ಬೈಲಿಲ್ಲ. ಇದು ಹೇಗೆ ಸಾಧ್ಯ ಅಂತ ನಾವು ನಮ್ಮ ಒತ್ತಡದಲ್ಲಿ ಮಕ್ಕಳನ್ನ ಗಮನಿಸದೇ ಇರತಕ್ಕಂಥ ಹಲವಾರು ಅಂಶ ಅಂಶಗಳಿರ್ತದೆ. ಯಾಕಂದ್ರೆ ನಮ್ಮ ಸುಖ ಈಗಿನ ಕಾಲದಲ್ಲಿ ತುಂಬ ಪ್ರಾಮುಖ್ಯ ನಮಗೆ. ನಮಗೆ ಈ ಗಜೆ ಗ್ಯಾಜೆಟಿಂದಾಗಿ, ಈ ಮೊಬೈಲಿಂದಾಗಿ ಅಥವಾ ಈ ಟಿ ವಿಯಿಂದಾಗಿ ನಮಗೆ ಮಕ್ಕಳು ಹೇಳುವ ಕುತೂಹಲಕಾರಿಯಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸುವ ಒಂದು ವ್ಯವಧಾನ ಇಲ್ಲ ಒಂದು. ಎರಡನೇದು, ಅದು ಯಾಕೆ ಹೇಳಬೇಕು ಅವರಿಗೆ ಅಂತ.
ಒಂದು ಚೂರು ಧಾರಾವಾಹಿ ನೋಡ್ತಾ ಇರುವಾಗ ಎಲ್ಲಾದ್ರೂ ಮಕ್ಕಳು ಬಂದು ಎರಡು ಪ್ರಶ್ನೆ ಕೇಳಿದ್ರೆ, ಈ ಅಂಚಿಡು ಕುಲ್ಲು ಧಾರಾವಾಹಿ ಲಾಯ್ಕೊಂಡು ಅಂತ ಹೇಳುವ ಪರಿಸ್ಥಿತಿ. ಯಾಕೆಂದ್ರೆ ನಮ್ಮ ಒಂದು ಮನರಂಜನೆ ಅನ್ನುವಂಥ ಪ್ರಾಮುಖ್ಯ ಆಗ್ತದೆ. ನನ್ನ ಒಟ್ಟಿಗೆ ಬೆಳೆತಿಕ್ಕಂಥ ಮಕ್ಕಳಿಗೆ ಅದನ್ನು ಹೇಗೆ ಹೇಳಬೇಕು ಅನ್ನುವ ಒಂದು ತಾಳ್ಮೆ ನಮ್ಮ ಹತ್ರ ಇಲ್ಲ. ತಾಯಿಯಾದವಳು ತಾಳ್ಮೆಯನ್ನು ವಹಿಸಬೇಕಾದ್ರೂ ಕೂಡ ಕೆಲವೊಮ್ಮೆ ನಾವು ಗಂಡ ಹೆಂಡಿರು ಪರ ಪರಸ್ಪರ ನೀವು ಸರಿ ಇಲ್ಲ, ಅದಕ್ಕೆ ಮಕ್ಕಳು ಹೀಗೆ ಆದ್ರು, ಅವರು ಹೇಳುದು ಇವರಿಗೆ ಹೇಳುದು, ಇವರು ಅವರಿಗೆ ಹೇಳುದು. ಈ ಪರಿಸ್ಥಿತಿಯಲ್ಲಿ ಮಕ್ಕಳು ಆಯಾಯ ಸಂದರ್ಭಕ್ಕೆ ಬೇಕಾದಂತೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ನಾನೊಂದೆರಡು ಸಣ್ಣ ಘಟನೆಗಳನ್ನು ನಾವು ಸಮಾಜದಲ್ಲಿ ನೋಡಿದ್ದನ್ನ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲು ಅಮೇರಿಕದಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಘಟನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಂತ ಹೇಳಿದ್ರೆ, ಒಂದು ಎರಡು ವರ್ಷಗಳ ಕೆಳಗೆ ನೀವು ಪತ್ರಿಕೆಯಲ್ಲಿ ಓದಿರ್ಬೋದು. ಅಪ್ಪ ಅಮ್ಮ ಕುಳಿತುಕೊಂಡಿರುವಾಗ ಮಗ ತುಂಬ ತೋರ ಆಗಿದ್ದ, ದಷ್ಟಪುಷ್ಟನಾಗಿದ್ದ. ಎಲ್ಲರೂ ಅವನಿಗೆ ತಮಾಷೆ ಮಾಡುದು, ನಿನ್ನ ಮಗ ತುಂಬ ತೋರ ಇದ್ದಾನೆ, ಫ್ಯಾಟ್ ಇದ್ದಾನೆ ಅಂತ. ಅಪ್ಪನಿಗೆ ಈ ಮಗನ ಒಂದು ಇದು ಭಯಂಕರ ಬೇಸರ ತರಲಿಕ್ಕೆ ಆರಂಭ ಆಯ್ತು. ಕೂಡಲೇ ಏನು ಮಾಡಿದ, ಸಿಟ್ಟು ಬಂತ ಅವನಿಗೆ. ಕಮ್ ಅಂತ ಹೇಳಿದ, ಒಂದು ಜಿಮ್ಮಿಗೆ ಕ್ಲಾಸಿಗೆ ಕರ್ಕೊಂಡೋದ. ಜಿಮ್ನಲ್ಲಿ ಟ್ರೆಡ್ ಮಿಲ್ ಇರ್ತದಲ್ಲ ನಡೆಯುವುದು, ಅದರಲ್ಲಿ ನಡೆಸಲಿಕ್ಕೆ ಶುರು ಮಾಡಿದ. ಐದು ನಿಮಿಷ ಆಯಿತು, ಆರು ನಿಮಿಷ ಆಯಿತು, ಮಗು ನನಗೆ ಆಗುದಿಲ್ಲ ಅಪ್ಪ, ಪ್ಲೀಸ್ ಆಗುದಿಲ್ಲ ಅಂತ ಹೇಳಿದಾಗ ಅವನಿಗೆ ಒಂದೇ ದಿವಸದಲ್ಲಿ ಅವನು ಸಪುರ ಆಗಬೇಕು, ಅದು ಆಗ್ತದ? ನಡೆಸಿದ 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 ಒಂಬತ್ತು ನಿಮಿಷಗಳ ಕಾಲ ಆ ಮಗು ಓಡಿ ಓಡಿ ಕೊಡಿ ನಡ್ಲಿಕ್ಕಾಗ್ಲಿಲ್ಲ, ಅಲ್ಲೇ ಕುಸಿದು ಬಿತ್ತು. You may not believe, ಆ ಮಗು ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಯ್ತು. ಇದಕ್ಕೆ ಕಾರಣ ಯಾರು? ಬೇಡ, ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಹಲವಾರು ಹನ್ನೆರಡು ವರ್ಷದ ಮ ಹನ್ನೆರಡು ಸೆಕೆಂಡ್ ಪಿ ಯು ಸಿ ಮಕ್ಕಳು ಸುಸೈಡ್ ಮಾಡ್ಕೊಳ್ಳೋದು. ಮೊನ್ನೆ ಒಂದು ಯಾವುದೋ ಒಂದು ಘಟನೆ ಕೇಳಿದೆ, ತಮ್ಮನನ್ನ ತುಂಬ ಕುತ್ತಿಗೆ ಒತ್ತಿ ಹಿಡಿದು ಸಾಯಿಸುವ ಘಟನೆ. ಇದೆಲ್ಲ ಯಾಕೆ ಆಗ್ತದೆ? ಇದಕ್ಕೆ ಕಾರಣ ಯಾರು? ಮಕ್ಕಳನ್ನ ಬೆಳವಣಿಗೆಯಲ್ಲಿ ನಮ್ಮ ಪಾತ್ರ ಏನು? ಇದನ್ನು ಪ್ರಾಯಶಃ ನಾವು ತಿಳ್ಕೊಳ್ಳಿಲ್ಲ. ಮಕ್ಕಳನ್ನ ನಾವು ಹೆತ್ತ ಕೂಡಲೇ ಆಯ್ತಾ, ಈ ಸಮಾಜದಲ್ಲಿ ಅದು ಬೆಳೆಯುವ ಪ್ರಕ್ರಿಯೆ ಹೇಗೆ ಅಂತ ಹೇಳುವಂಥದ್ದನ್ನ ನೀವು ತುಂಬ ಗಮನಿಸಬೇಕು. ಮಕ್ಕಳಿಗೆ ಆಯಾಯ ಸಂದರ್ಭದಲ್ಲಿ ನಾವು ಹೆಂಡತಿ ಮತ್ತೆ ಗಂಡ ಹೇಗೆ ಬದುಕ್ತೇವೆ ಅಂತ ಹೇಳಿದ್ರೆ, ನಾವು ಕೇವಲ ಅವರ ಇಬ್ಬರ ದೋಷವನ್ನು ಮಾತ್ರ ನಾವು ಹೇಳಲಿಕ್ಕೆ ಆರಂಭ ಮಾಡ್ತೇವೆ. ನಿಜವಾಗಿ ಹೆಂಡ ಹೆಂಗಸರಿಗೆ ಪ್ರಾಬ್ಲಮ್ ಎಂತ ಅಂದ್ರೆ, ಅವರ ಹಾರ್ಮೋನುಗಳು ಬೆಳೀತಾ ಇರುವಾಗ ಅವರಿಗೆ ಸಣ್ಣ ಪುಟ್ಟ ಸಂಶಯಗಳು ಇದೆಲ್ಲ ಸಾಮಾಜಿಕವಾಗಿ ನೋಡ್ತಾ ಇರುವಾಗ ಬರ್ತಾ ಹೋಗ್ತದೆ. ಸಂಶಯಗಳು ತಪ್ಪಲ್ಲ, ಆದರೆ ಸಂಶಯವನ್ನು ಪಡುವಾಗ ಇದು ಸಂಶಯಕ್ಕೆ ಯೋಗ್ಯವಾಗಿದೆ ಅಂತ ತಿಳ್ಕೊಳ್ಬೇಕಾಗ್ತದೆ. ನಾವು ಮಕ್ಕಳನ್ನ ಖಾಲಿ ಕಂಪ್ಯಾರಿಸನ್, ಆ ಆಯನ ಇಲ್ಲದ ಏನ ತೂಯನ ಆ ಏತು ಮಾರ್ಕ್ ಗೆತ್ತೆ ನಿಕ್ ಗೆಪ್ಪರ ಪೂಜ ಯಾನ್ ನಿಕ್ ಪೂರ ಗೆತ್ತು ಕೊರ್ತುಜ. ಇದೇ ನಮ್ಮ ವಿಷಯ. ನೀವು ಮಕ್ಕಳಿಗೆ ಕೊಡಿರ್ತಕ್ಕಂಥ ಸೌಲಭ್ಯಗಳು ಖಂಡಿತವಾಗಿ ನಿಮ್ಮ ಮಕ್ಕಳನ್ನ ಬೆಳೆಸುವುದಿಲ್ಲ. ನಮ್ಮ ಮನಸ್ಸೊಳಗಿರ್ತದೆ, ನನ್ನ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ದೊಡ್ಡ ವ್ಯಕ್ತಿ ಆಗಬೇಕು, ಇದನ್ನೇ ನಾವು ಆಸೆಯನ್ನು ಪಡ್ತಾ ಹೋಗ್ತೇವೆ. ಬಿಟ್ಟರೆ ನಮ್ಮ ಮಕ್ಕಳು ಉತ್ತಮ ನಾಗರಿಕನಾಗಿ ಯಾವ ಹೇಗೆ ಬದುಕಬೇಕು ಅಂತ ನಾವು ಯಾವಾಗ ಹೇಳಿಕೊಟ್ಟಿದ್ದೇವೆ? ಇದು ತುಂಬ ಪ್ರಾಮುಖ್ಯ ಆಗ್ತದೆ. ಹೆಚ್ಚಾಗಿ ನಮ್ಮ ಸಮಸ್ಯೆ ಬೇರೆ ಸಮಸ್ಯೆ ಅಂತ ತಿಳ್ತೇವೆ. ಅದಕ್ಕೊಂದು ಸಣ್ಣ ಜೋಕ್ ಹೇಳ್ತೇನೆ ನಾನು ನಿಮಗೆ, ಸಮಸ್ಯೆ ನಾವು ತಿಳ್ಕೊಳ್ಳುವುದಿಲ್ಲ ಅಂತ ಹೇಳೋದಕ್ಕೆ. ಒಬ್ಬ ಹೋಗಿ ನನ್ನ ಹೆಂಡತಿಗೆ ಕಿವಿ ಕೇಳುವುದಿಲ್ಲ ಮಾರೆ ಅಂತ ಡಾಕ್ಟರ್ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿದ. ಹೌದಾ, ಆದರೆ ನಿನ್ನ ಹೆಂಡತಿಯನ್ನು ಕರ್ಕೊಂಡು ಬರ್ಬೇಕಿತ್ತಲ್ಲ, ಯಾಕೆ ಕರ್ಕೊಂಡು ಬರಲಿಲ್ಲ ನೀನು? ಅವಳು ಬರಲಿಲ್ಲ. ನೀನು ಒಂದು ಕೆಲಸ ಮಾಡು, ನಿನ್ನ ಹೆಂಡತಿಗೆ ಕಿವಿ ಕೇಳಲಿಲ್ಲ ಅಂತ ಹೇಳುವುದಕ್ಕೆ ಅವಳಿಗೆ ಎಷ್ಟು ದೂರದಿಂದ ಕೇಳಲಿಕ್ಕೆ ಬರುದಿಲ್ಲ ಅಂತ ನಮಗೆ ಕೇಳಬೇಕು, ಆದ್ರಿಂದ ಮನೆ ಹೋಗಿ ಕೇಳ್ಕೊಂಡು ಬಾ ಅಂತ. ಇವ ಸೀದಾ ಹೋದ, ಅಂಗಳಕ್ಕೆ ಹೋದ. ಏ ಜೋರು ಹಸಿವೆ ಆಗ್ತಾ ಉಂಟು, ಎಂತ ಮಾಡಿದ್ದಿ? ಹೆಂಡತಿದು ಉತ್ತರ ಇಲ್ಲ. ಇನ್ನೂ ದ್ವಾರದ ಕಡೆಗೆ ಹೋದ, ಪುನಃ ಕೂಗಿದ, ಉತ್ತರ ಇಲ್ಲ. ಹಾಲಿಗೆ ಹೋಗಿ ಕೂಗಿದ, ಪುನಃ ಉತ್ತರ ಇಲ್ಲ. ಅಡಿಗೆ ಮನೆ ಹೋಗಿ ಅವಳ ಕಿವಿ ಹತ್ರ, ನನಗೆ ಹಸಿವೆ ಆಗ್ತಾ ಉಂಟು, ಎಂತ ಮಾಡಿದ್ದಿ ನೀನು ಅಂದ. ಹೆಂಡತಿ ಸೌಂಟಲ್ಲಿ ಒಂದು ಮಂಡೆಗೆ ಕುಟುಂಬ ಕೊಟ್ಲು. ಎಂತ ಆಗಿಂದ ಐದು ಸಲ ಆಯಿತು, ಉಪ್ಪಿಟ್ಟು ಕಾಪಿ ಆಗಿದೆ, ತಿನ್ಕೊಂಡು ಹೋಗಿ ಹೇಳಿ ಅಂತೇಳಿ ಐದು ಸಲ ಹೇಳಿದೆ ಅಂತ. ನಿಜವಾಗಿ ಇದ್ದದ್ದು ಅವನಿಗೆ ಕೆಪ್ಪು. ಇದು ಸಮಸ್ಯೆ. ನಾವು ಹೆಚ್ಚಾಗಿ ನಮ್ಮ ಸಮಸ್ಯೆ ಅನ್ನುವುದು ಬೇರೆಯವರ ಸಮಸ್ಯೆ ಅಂತ ತಿಳಿತೇವೆ. ನಾವು ಮಕ್ಕಳನ್ನ ಹೇರ್ತೇವೆ, ಇದೆಲ್ಲ ಯಾರ ಜವಾಬ್ದಾರಿ? ಸಮಾಜದ ಜವಾಬ್ದಾರಿ. ಶಾಲೆಗೆ ಹೋಗಿ ಕೊಡ್ಕೊಂಡು ಟೀಚರ್ ಜವಾಬ್ದಾರಿ ಆಗ್ತದೆ ನಮಗೆ. ಎಂಚಿನ ಟೀಚರ್ ಪೂರ ಸರಿ ಕಲ್ಪ ಇದ್ದೀರ, ಏನ ಮಗಲು ಎಷ್ಟೇ ಹುಷಾರಲ್ಲ ಗೊತ್ತುಂಡ, ಹೋಗಿ ಟೀಚರ್ ತಲೆ ಮೇಲೆ ಹಾಕುದು. ನಾವು ಪ್ರತಿ ಸಲವೂ ನಮ್ಮ ವೈಫಲ್ಯಗಳನ್ನು ಎಲ್ಲಿಯೂ ತೋರ್ಪಡಿಸಿಕೊಳ್ಳೋದಿಲ್ಲ. ಯಾವಾಗ ನಮ್ಮ ನಮ್ಮ ಜವಾಬ್ದಾರಿ ಎಲ್ಲಿ ಇರ್ತದೆ ಅನ್ನೋ ತಿಳಿದು ಯಾವಾಗ ನಾವು ತಿಳ್ಕೊಳ್ತೇವೆ, ಆಗ ಮಾತ್ರ ಸ್ವಸ್ಥವಾಗಿ ಸಮಾಜದಲ್ಲಿ ನಮ್ಮ ಮಕ್ಕಳು ಬೆಳೀತವೆ. ಮಕ್ಕಳಿಗೆ ಪರಿಪೂರಕವಾಗಿರ್ತಕ್ಕಂಥ ಯಾವ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತೇವೋ ಆಗ ಮಾತ್ರ ಮಕ್ಕಳು ಬೆಳೀತಾರೆ. ಹನ್ನೆರಡು ಮೂವತ್ತೈದು, ಓ ದೇವರೇ, ನಾನು ಮೈಕ್ನ ಎದುರು ನಿಂತರೆ ತುಂಬ ನಂಬಿಕೆಗೆ ಅರ್ಹ ವ್ಯಕ್ತಿ ಅಲ್ಲ ನಾನು, ತುಂಬ ಡೇಂಜರ್ ನಾನು. ಅದಕ್ಕೆ ನನಗೆ ಹೊಡಿತಾ ಇರಬೇಕು, ಓಯ್ ಸ್ವಾಮಿ ಇದು ಮೈಕು, ಇದು ನೀವು ಮಾತಾಡ್ತಾ ಇದ್ದೀರಿ, ಹೆಚ್ಚು ಕೇಳಲಿಕ್ಕೆ ಆಗುದಿಲ್ಲ ಅಂತ. ಆದ್ರಿಂದ ಹನ್ನೆರಡುವರೆ ಆದ್ರ ಮೇಲೆ ಮಾತಾಡಿದ್ರೆ ಮೇರ್ನ ಆಯ್ಬೊಕ್ಕ ಭಾಷೆ ಉಣ ಸ್ಮಲ್ಪನದಾನೆ ಅತ್ತ ಅಂತ ಕೇಳ್ತಾ ಇರ್ಬೋದು. ಆದ್ರೆ ಇದಾದ್ರ ಮೇಲೆ ಮಾಮಾ ಶೆಟ್ಟಿ ಎಲ್ಲರೂ ಮಾತಾಡ್ಲಿಕ್ಕಿದ್ದಾರೆ. ಹೆಚ್ಚು ಮಾತಾಡಿ ಅವರು ಸಿಟ್ಟು ಬಂದ್ರೆ ಎಲ್ಲ ಅವರಿಗೆ ಹೊಡೀರಿ, ನನಗೆ ಹೊಡಿಬೇಡಿ. ನನಗೆ ಕೊಟ್ಟ ಸಮಯವನ್ನು ಚೆಂದಾಗಿ ನಾನು ಯೂಸ್ ಮಾಡಿದ್ದೇನೆ. ಆದ್ರಿಂದ ನಿಮಗೆ ಒಳ್ಳೇದಿದ್ರೆ ಅದನ್ನು ತಗೊಳ್ಳಿ, ಇಲ್ದಿದ್ರೆ ಬೇಡದಿದ್ರೆ ಕಸದ ಬುಟ್ಟಿಗೆ ಹಾಕಿ. ನಿಮ್ಮೆಲ್ಲರಿಗೂ ಉಜ್ವಲವಾದ ಮಕ್ಕಳು ಬೆಳೆಯುವ ಹಾಗೆ ಆಗಲಿ, ನಿಮಗೆಲ್ಲ ಸಾಂಸಾರಿಕವಾದ ನೆಮ್ಮದಿ ಸಿಕ್ಕಲಿ. ಈ ಸ್ತ್ರೀ ಶಕ್ತಿಯು ಪುರುಷರ ನಿಶಕ್ತಿಯೊಂದಿಗೆ ನಿಮ್ಮ ಶಕ್ತಿಯು ದೊಡ್ಡದಾಗಿ ಬೆಳೀಲಿ ಅಂತ ಹಾರೈಸ್ತಾ ನನ್ನ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು. Thank you very much.